ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಪ್ರತಾಪ್ ಸಿಂಹ ಈ ಬಾರಿ ಚುನಾವಣೆಗೆ ನಿಂತರೆ ಗೆಲ್ತಾರ? ಗೆಲ್ಲದಿರಲಿ, ಮೊದಲು ಅವ್ರಿಗೆ ಬಿ ಫಾರಂ ಸಿಗುತ್ತಾ ಅಂತ ನೋಡಿ. ಗೆಲ್ಲದು ನಂತರದ ಮಾತು. ಈ ಬಾರಿ ಪ್ರತಾಪ್ ಸಿಂಹ ಅವರಿಗೆ ಬಿ ಫಾರಂ ಬಹುತೇಕ ಮಿಸ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ಪ್ರತಾಪ ಸಿಂಹ ಅವರಿಗೆ ಯಾವುದೇ ಕಾರಣಕ್ಕೂ ಬಿ ಫಾರಂ ಕೊಡಲ್ಲ ಹೈಕಮಾಂಡ್ ಅನ್ನೋ ತೀರ್ಮಾನಕ್ಕೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. JDS ಮತ್ತು BJP ಏನು ಮೈತ್ರಿ ಆಯಿತು, ಆ ಮೈತ್ರಿಯಲ್ಲಿ ಮೈಸೂರು ಕ್ಷೇತ್ರ ಒಂದು ಪ್ರಮುಖ ಅಂಶ. ಮೈಸೂರು ಕ್ಷೇತ್ರ ಒಂದು ಪ್ರಮುಖ ಅಂಶ. ಕುಮಾರಸ್ವಾಮಿಯವರು BJP ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಳ್ಳಿಕ್ಕೆ ಆ ಒಂದು ಕ್ಷೇತ್ರದ ಮೇಲೆ ಕಣ್ಣಿಟ್ಟಿರೋದೇ ಕಾರಣ. ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ತಪ್ಪಿಸಿ ಅಲ್ಲೊಂದು MLA ಕ್ಷೇತ್ರದ ಮೇಲೆ ಕುಮಾರಸ್ವಾಮಿ ಅವರು ಕಣ್ಣಿಟ್ಟಿದ್ದಾರೆ. ಆ ಕ್ಷೇತ್ರ ಅದು ಅವ್ರಿಗೆ ಬೇಕು. ಆ ಕಾರಣಕ್ಕೇನೆ ಅವರು BJP ಜೊತೆ ಮೈತ್ರಿಗೆ ಒಪ್ಪಿದ್ರು. ದೇವೇಗೌಡರು ಒಪ್ಪಿಗೆಯನ್ನ ಕೊಟ್ಟಿದ್ದು ಈ ಕಾರಣಕ್ಕೇನೆ. ಇಲ್ಲ ದೇವೇಗೌಡರು ಯಾವುದೇ ಕಾರಣಕ್ಕೂ BJP ಜೊತೆ ಕಾಂಪ್ರಮೈಸ್ಗೆ ಒಪ್ತಿರ್ಲಿಲ್ಲ. ದೇವೇಗೌಡರು ಆ ಒಂದು ಕ್ಷೇತ್ರಕ್ಕಾಗಿ, ಒಂದು MLA ಕ್ಷೇತ್ರಕ್ಕಾಗಿ ಅವರು ಈ ಒಂದು ಇದಕ್ಕೆ ಸಮ್ಮತಿಯನ್ನು ಸೂಚಿಸಿದ್ದಾರೆ ಅನ್ನೋ ವಿಚಾರ ಹೊರಗಡೆ ಬರ್ತಾ ಇದೆ ವೀಕ್ಷಕರೇ. ಈಗಾಗಲೇ ಪ್ರತಾಪ್ ಸಿಂಹ ಅಲ್ಲಿ ನಿಯಮನ ಹಾಳು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅಲ್ಲಿ ಒಂದು ಕ್ಷೇತ್ರದ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ ಕುಮಾರಸ್ವಾಮಿ ತನ್ನ ಮಗನನ್ನ ಅಲ್ಲಿ ನಿಲ್ಲಿಸಿ ಶಾಸಕರಾಗಿ ಮಾಡಬಹುದು, ಸುಲಭವಾಗಿ ಶಾಸಕರಾಗಿ ಮಾಡಬಹುದು ಅನ್ನೋ ಯೋಚನೆಗೆ ಬಿದ್ದು ಈ ಒಂದು ಒಪ್ಪಂದ ಕೈ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಆ ಕ್ಷೇತ್ರ ಆದ್ರೂ ಯಾವುದು, ಯಾವ ಕ್ಷೇತ್ರದ ಮೇಲೆ ಕುಮಾರಸ್ವಾಮಿ ಅಲ್ಲಿ ಕಣ್ಣಿಟ್ಟಿದ್ದಾರೆ? ಒಂದು ವೇಳೆ ಹಾಗಾದ್ರೆ ಆ ಕ್ಷೇತ್ರಕ್ಕೆ ಬರೋದಾದ್ರೆ ಅಲ್ಲಿರ್ತಕ್ಕಂಥ ಇವರು MP candidate ಯಾರಾಗ್ತಾರೆ? ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಯಾಕೆ ಕೈ ತಪ್ತಾ ಇದೆ? ಹಾಗಾದ್ರೆ ಮೈಸೂರಿಂದ ಯಾರು MP ಆಗ್ಬೋದು? ಎಲ್ಲವನ್ನ ನಾನು ನಿಮಗೆ ಹೇಳ್ತಾ ಹೋಗ್ತಾನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಈಗಾಗಲೇ ಮೈಸೂರಲ್ಲಿ ಪ್ರತಾಪ್ ಸಿಂಹ ಇರ್ತಕ್ಕಂಥ ಹೆಸರನ್ನ ಹಾಳು ಮಾಡ್ಕೊಂಡಿದ್ದಾರೆ. ಅವರ ಮಾತಿದೆಯಲ್ಲ, ಆ ಮಾತು ಅವರ ಹೆಸರನ್ನ ಜೊತೆಗೆ ಅವರ ರಾಜಕಾರಣವನ್ನ ಮುಗಿಸುವ ಅಂತ ತಂದು ನಿಲ್ಲಿಸಿದೆ. ಪ್ರತಾಪ್ ಸಿಂಹ ಅವರ ರಾಜಕಾರಣ ಭವಿಷ್ಯ ಮಂಕಾಗುವಂತೆ ಮಾಡಿದ್ದು ಅವರ ಮಾತು, ಪ್ರತಾಪ್ ಸಿಂಹ ಅವರ ಮಾತು. ಈ ಪ್ರತಾಪ್ ಸಿಂಹ ಹೇಗೆ ಅಂತಂದ್ರೆ ಒಂಥರ ಬಾಯಿಗೆ ಏನು ಬತ್ತೋ ಅದನ್ನು ಮಾತಾಡ್ತಾರೆ. ಅದು ಇವರೊಬ್ಬ ಪತ್ರಕರ್ತರಾಗಿದ್ದವರು, is A journalist. ಒಬ್ಬ ಜರ್ನಲಿಸ್ಟ್ ಆಗಿದ್ದಂಥ ಪ್ರತಾಪ್ ಸಿಂಹ ಅವರು ಬಾಯಿಗೆ ಏನು ಬತ್ತೋ ಅದನ್ನೇ ಮಾತಾಡ್ತಾರೆ. ಮಾತಾಡ್ಬೇಕಾದ್ರೆ ಹಿಂದೆ ಮುಂದೆ ನೋಡಲ್ಲ. ಬಾಯಿಗೆ ಅನ್ಸಿದ್ದನ್ನ ಅಥವಾ ಬಾಯಿಗೆ ಬಂದಿದ್ದನ್ನ ನೇರವಾಗಿ ವಿತೌಟ್ ಫಿಲ್ಟರ್ ಮಾತಾಡ್ತಕ್ಕಂಥದ್ದು ಅವ್ರಿಗೆ ಅಭ್ಯಾಸ. ಹೀಗಾಗಿ ಇವಾಗ ಮೈಸೂರು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ದಲಿತ ಸಮುದಾಯಗಳು ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾವೆ. ಆಮೇಲೆ ಮೈಸೂರು ಅಷ್ಟ ಒಂದು ದಲಿತ ಒಂದು ಸಮುದಾಯ ಅಲ್ವಾ ಅಂತ ಹೇಳ್ಬೋದು, ಆದರೆ ದಲಿತ ಸಮುದಾಯ ಏನಿದೆ ಮೈಸೂರಲ್ಲಿ ಸ್ಟ್ರಾಂಗ್ ಇದೆ. ಮೈಸೂರಲ್ಲಿ ಎಸ್ಪೆಷಲಿ ಮೈಸೂರಲ್ಲಿ ಹೆಚ್ಚು ದಲಿತ ಸಮುದಾಯದ ಮತಗಳಿದಾವೆ.
ಇವೆಲ್ಲವೂ ಕೂಡ ಈ ಬಾರಿ ಪ್ರತಾಪ ಸಿಂಹನ ವಿರುದ್ಧ ತಿರುಗಿ ಬೀಳ್ತಕ್ಕಂಥ ಚಾನ್ಸಸ್ ಹೆಚ್ಚಾಗಿದೆ. ಇದಕ್ಕೆ ಉದಾಹರಣೆ ಅಂದರೆ ನಾವು ಚಾಮುಂಡೇಶ್ವರಿ ಇದು ವರುಣ ಚುನಾವಣೆಯಲ್ಲಿ ಸೋಮಣ್ಣನ ಪರವಾಗಿ ವರುಣ ಕ್ಷೇತ್ರಕ್ಕೆ ಹೋದಾಗ ಕೊಟ್ಟಂತ ತಿರುಗೇಟು. ಜೊತೆಗೇನಂದ್ರೆ ಪ್ರತಾಪ್ ಸಿಂಹನ ಕ್ಯಾನ್ವಾಸ್ ಮಾಡ್ಲಿಕ್ಕೆ ಬಿಡಲಿಲ್ಲ, ಒಂದು ಊರೊಳಗಡೆ ಕ್ಯಾನ್ವಾಸ್ ಮಾಡ್ಲಿಕ್ಕೆ ಊರೊಳಗಡೆ ಸೇರಿಸಲಿಲ್ಲ, ಏರಿಯಾ ಒಳಗಡೆ. ನೀವು ಆಗ ಮಾತಾಡಿದ್ದೀರಾ, ನೀವು ಈಗ ಮಾತನಾಡಿದ್ದೀರಾ, ಈಗ ಬಂದು ನೀವೇನ ಇದು ಮಾಡೋದು, ಹಾಗೆ ಹೀಗೆ ಅಂತೇಳಿ ಪ್ರತಾಪ್ ಸಿಂಹ ಅವ್ರನ್ನ ವಿರೋಧಿಸಿ ಹೊರಗಡೆ ಕಳಿಸಿದ್ರು, ವರುಣ ಕ್ಷೇತ್ರದಿಂದ ಹೊರಗೆ ಹಾಕ್ಸಿದ್ರು. ಇದುವರೆಗೆ ಪ್ರತಾಪ್ ಸಿಂಹ ಹೇಗೆ ಅಂದ್ರೆ ಒಂದು ರೀತಿ ಕಾಂಪ್ರಮೈಸ್ ರಾಜಕಾರಣವನ್ನು ಮಾಡ್ತಾ ಇದ್ರು. ಕಾಂಗ್ರೆಸ್ ನಾಯಕರ ಕಾಲಿಗೆ ಬೀಳೋದು, ಮುಂದ್ಗಡೆ ಸಿದ್ದರಾಮಯ್ಯ ಹಿಂದ್ಗಡೆ ಬೈಯೋದು, ಸಿದ್ದರಾಮಯ್ಯ ಬಂದ ತಕ್ಷಣ ಅವ್ರ ಕಾಲಿಗೆ ಸಿದ್ದರಾಮಯ್ಯ ದೊಡ್ಡವರು ಹಾಗೆ ಹೇಗೆ ಅಂತ ಹೋಗಲಿ ಅವ್ರನ್ನ ಇಟ್ಕೊಂಡು ತೆಪ್ಪಿಕೊಂಡು ರಾಜಕಾರಣ ಮಾಡ್ತಾ ಇದ್ರು. ಒಂದ್ ಕಡೆ ಕುಮಾರಸ್ವಾಮಿ ಕಾಲಿಗೆ ಬೀಳೋದು, ಕುಮಾರಸ್ವಾಮಿ ಕಾಲಿಗೆ ಬಿದ್ದು ಒಂದ್ ಕಡೆ DK Shivakumar ಕಾಲಿಗೆ ಬೀಳೋದು, ಹೋಗಿ ಅಲ್ಲಿ ಬಂದು ಯಾರೂ ವಿರೋಧಿಸಬಾರ್ದು ಆ ಥರ ಮಾಡ್ಕೊಂಡು ಪ್ರತಾಪ್ ಸಿಂಹ ಸುಲಭವಾಗಿ ಗೆದ್ಕೊ ಬರ್ತಾ ಇದ್ರು. ಆದರೆ ಈ ಬಾರಿ ಅದು ಅಷ್ಟು ಸಾಧ್ಯ ಸುಲಭ ಇಲ್ಲ. ಯಾಕೆಂದ್ರೆ ನಿನ್ನೆ ರಾಮದಾಸ್ ಅನ್ನೋ ಭೂಮಿಯಲ್ಲಿ ಏನು ರಾಮ್ಲಲ್ಲಾ ವಿಗ್ರಹ ಮಾಡಲಿಕ್ಕೆ ಕಲ್ಲು ಸಿಗುತ್ತೆ, ಬಂಡೆ ಸಿಗುತ್ತೆ, ಆ ಬಂಡೆಯನ್ನ ಸಿಕ್ಕಿದಂಥ ಜಾಗವನ್ನ ರಾಮ ಮಂದಿರವಾಗಿ ಪರಿವರ್ತನೆ ಮಾಡ್ತೀವಿ, ಅಲ್ಲದ ರಾಮ ಮಂದಿರವನ್ನ ಕಟ್ಟಲಿಕ್ಕೆ ಅಂತ ತೀರ್ಮಾನ ಮಾಡ್ತಾರೆ. ಅಲ್ಲಿ ರಾಮ ಮಂದಿರವನ್ನ ಕಟ್ಟಲಿಕ್ಕೆ ಅಂತ ತೀರ್ಮಾನ ಮಾಡಿದಂಥ ಜಾಗಕ್ಕೆ ನಿನ್ನೆ ಶಂಕುಸ್ಥಾಪನೆ ಇರ್ತದೆ. ಹಾಗಾಗಿ ಆ ಕ್ಷೇತ್ರದ ಶಾಸಕ GT ದೇವೇಗೌಡರು ಹೋಗ್ತಾರೆ, ಸಾರಾ ಮಹೇಶ್ ಹೋಗ್ತಾರೆ, ಶ್ರೀವತ್ಸ ಹೋಗ್ತಾರೆ, ಶ್ರೀವತ್ಸ ಕೂಡ ಹೋಗ್ತಾರೆ. ಆದ್ರೆ ಯಾರನ್ನೂ ವಿರೋಧಿಸಲ್ಲ ಅಲ್ಲಿಯ ಜನ. ಯಾರೇ ಬಂದರೂ ಕೂಡ ಎಲ್ಲರನ್ನೂ welcome ಮಾಡ್ತಾರೆ. ಆದರೆ ಪ್ರತಾಪ ಸಿಂಹ ಅವರನ್ನ ಮಾತ್ರ ಅವರು ವಿರೋಧಿಸ್ತಾರೆ. ಪ್ರತಾಪ್ ಸಿಂಹ ಅವರನ್ನ ವಿರೋಧಿಸ್ತಾರೆ. ಪ್ರತಾಪ ಸಿಂಹ ಅವ್ರನ್ನ ಯಾಕೆ ವಿರೋಧಿಸ್ತಾರೆ ಅಂದ್ರೆ, ಅವರು ಕಳೆದ ಬಾರಿ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಏನಂದ್ರೆ, ದಲಿತರು ಬಂದ್ರೆ ಅವ್ರ ಎದೆ ಮೇಲೆ ನಾನು ನಡ್ಕೊಂಡು ಹೋಗಿ ದಸರಾವನ್ನ ಆಚರಣೆ ಮಾಡ್ತೇನೆ, ಅವ್ರು ಬಂದ್ರೆ ಅವ್ರ ಎದೆ ಮೇಲೆ ನಡ್ಕೊಂಡು ಹೋಗ್ತೇನೆ ನಾನು ಅನ್ನೋ ಹೇಳಿಕೆಯನ್ನು ಕೊಟ್ಟಿರ್ತಾರಂತೆ. ಸೊ ಆ ಹೇಳಿಕೆ ವಿರುದ್ಧ ಜನ ಇವಾಗ ರೊಚ್ಚಿಗೆದ್ದಿದ್ದಾರೆ ಅಲ್ಲಿ. ಅಂತ ಮಾತುಗಳದೊಂದಲ್ಲ ಅಂತ ಮಾತು ತುಂಬಾ ಆಡಿದ್ದಾರೆ ಅವರು. ಮಹಿಷ ದಸರಾ ಮತ್ತೆ ದಸರಾದಲ್ಲಿ ಬಂದ್ಬಿಟ್ಟು ಮಹಿಷ ದಸರಾವನ್ನು ವಿರೋಧಿಸೋಬ್ರದಲ್ಲಿ ಬಾಯಿಗೆ ಬಂದಂತೆ ಮಾತನಾಡಿದ್ರು, ಇದೆಲ್ಲವೂ ಈಗ ವರ್ಕ್ ಆಗ್ತಾ ಇದೆ, ಇದೆಲ್ಲವೂ ಕೂಡ ಈಗ ಆಕ್ಟಿವ್ ಆಗಿದೆ. ಹಾಗಾಗಿ ಏನ್ ಮಾಡಿದ್ರು ಅಂದ್ರೆ, ಯಾರು ಎಷ್ಟೇ ಹೇಳಿದ್ರು GT ದೇವೇಗೌಡರು ಕಾಂಪ್ರಮೈಸ್ ಮಾಡ್ಲಿಕ್ಕೆ ನೋಡ್ತಾರೆ, ಸಾರಾ ಮಹೇಶ್ ಅವರು ಕಾಂಪ್ರಮೈಸ್ ಮಾಡ್ಲಿಕ್ಕೆ ನೋಡ್ತಾರೆ, ಶ್ರೀವತ್ಸ ಅವರು ಕಾಂಪ್ರಮೈಸ್ ಮಾಡ್ಲಿಕ್ಕೆ ನೋಡ್ತಾರೆ, ಕೊನೆಗೆ ಪತ್ರಕರ್ತರು ಕೂಡ ಹೋಗಿ ಕಾಂಪ್ರಮೈಸ್ ಮಾಡ್ಲಿಕ್ಕೆ ನೋಡ್ತಾರೆ. ಇರ್ಲಿ ಬರ್ಲಿ ಅವರು, ಅವರೊಬ್ಬ ಸಂಸದ ಯಾಕೆ ಬರಬಾರ್ದು ಅಂತ ಪ್ರಶ್ನೆಯನ್ನ ಕೇಳ್ತಾರೆ. ಇಷ್ಟೆಲ್ಲ ಆದ್ರೂ ಕೂಡ ಆ ಜನ ಸೇರ್ಸಲ್ಲ. ಬರ್ಕೂಡ್ದಂದ್ರೆ ಬರ್ಕೂಡ್ದವರು, ಅವರು ನಮ್ಮ ಕ್ಷೇತ್ರಕ್ಕೆ ಬರುವ ಅಗತ್ಯ ಇಲ್ಲ, ಅವನು ಸಂಸದ ಅನ್ನೋದನ್ನ ಮರ್ತು ಬಾಯಿಗೆ ಬಂದಾಗ ಮಾತನಾಡಿದ್ದಾನೆ ಅಂತ ಏಕವಚನದಲ್ಲೆಲ್ಲ ಕೂಗಾಡ್ತಾರೆ, ಧಿಕ್ಕಾರವನ್ನ ಕೂಗ್ತಾರೆ, ಕೊನೆಗೆ ಘೆರಾವಾಗ್ತಾರೆ. ಪ್ರತಾಪ್ ಸಿಂಹನಿಗೆ ಧಿಕ್ಕಾರ ಅಂತ ಧಿಕ್ಕಾರವನ್ನ ಕೂಗ್ತಾರೆ. ಅಷ್ಟರ ಮಟ್ಟಿಗೆ ಪ್ರತಾಪ್ ಸಿಂಹ ತಮ್ಮ ಹೆಸರನ್ನ ಹಾಳು ಮಾಡ್ಕೊಂಡಿದ್ದಾರೆ. ಈಗ ಯಾವ ಊರಿಗೆ ಹೋದ್ರೂ ಕೂಡ ಅವರ ವಿರುದ್ಧ ಮಾತನಾಡ್ತಕ್ಕಂಥವ್ರು ಹೆಚ್ಚಿದ್ದಾರೆ ಹೊರತು ಅವ್ರ ಪರವಾಗಿ ಮಾತನಾಡ್ತಕ್ಕಂಥವ್ರು ಕೆಲವು ಊರುಗಳು. ಅದ್ರ ಕೊಡಗೊಂದು ಅವ್ರ ಪರವಾಗಿ ನಿಲ್ಲುವಂಥ ಚಾನ್ಸಸ್ ಇದೆ. ಅದನ್ನ ಬಿಟ್ಟರೆ ಅವರ ಹೆಸರು ಈಗಾಗಲೇ ಅವ್ರು ತಮ್ಮ ಒಂದು ಹಗರಣದಲ್ಲಿ ಸಿಕ್ಕಾಕಿದ್ದಾರೆ, ಕಾಡಿನ ಮರವನ್ನ ಕಡಿದ್ರು ಅಂತ, ಅದ್ರಲ್ಲಿ ಅವ್ರ ಬಂಧನವಾಗ್ತದೆ, ಮತ್ತು ಅದು ಬೇರೆ ಒಂದು ಇದು. ಇವೆಲ್ಲವನ್ನು ನೋಡಿರ್ತಕ್ಕಂಥ BJP high command ಕುಮಾರಸ್ವಾಮಿಗೆ ಆ ಒಂದು ಮೈಸೂರು ಲೋಕಸಭಾ ಕ್ಷೇತ್ರದ ದಂಡವನ್ನ ಕೊಟ್ಟಿದ್ದಾರೆ. ನೀವು ಯಾರಿಗೆ ಬೇಕಾದ್ರೂ ಕೊಡಿ, ನಾವು ನಿಮಗೆ ದಂಡ ಕೊಡ್ತಾ ಇದ್ದೇವೆ, ಈ ದಂಡ ತಗೊಂಡೋಗಿ ನೀವು ಏನು ಬೇಕಾದ್ರೂ ಮಾಡಿ, ನೀವೇ ಸ್ಪರ್ಧೆ ಏನು ಮಾಡ್ತೀರಾ ಮಾಡಿ, ಅಥವಾ ನಿಮ್ಮ ಇದರಿಂದ ಯಾರನ್ನು ನಿಲ್ಲಿಸ್ತೀರಾ, ನೀವು ಯಾರನ್ನು ನಿಲ್ಲಿಸ್ತೀರಾ ನಿಮ್ಮ ತೀರ್ಮಾನಕ್ಕೆ ಮೈಸೂರು, ಹಳೆ ಮೈಸೂರು ಭಾಗದಲ್ಲಿ ಮೈಸೂರು ಕ್ಷೇತ್ರಕ್ಕೆ ನಿಮ್ಮ ತೀರ್ಮಾನಕ್ಕೆ ನಾವು ಒಪ್ತೇವೆ ಅನ್ನೋ ತೀರ್ಮಾನವನ್ನು ಮಾಡಿ ಆ ದಂಡವನ್ನ ಈಗ ಕುಮಾರಸ್ವಾಮಿ ಕೈಲಿ ಕೊಟ್ಟಾಗಿದೆ. ಈ ವಿಚಾರ ತಿಳಿದಂತಹ ಪ್ರತಾಪ ಸಿಂಹ ಕಳೆದ ಬಾರಿ, ಈಗ ಸ್ವಲ್ಪ ವರ್ಷದ ಹಿಂದೆ, ಕಳೆದ ಬಾರಿ ಇಲ್ಲ ಸಾರಿ, ಸ್ವಲ್ಪ ದಿನಗಳ ಹಿಂದೆ ಕುಮಾರಸ್ವಾಮಿ ಅವರ ಮನೆಗೆ ಹೋಗಿ ಕುಮಾರಸ್ವಾಮಿ ಕಾಲಿಗೆ ಬಿದ್ದು ಮಾತುಕತೆಯನ್ನು ನಡೆಸಿ ಬರ್ತಾರೆ, ಟಿಕೆಟ್ ಮಿಸ್ ಆಗದೆ ಇರಲಿ ಅಂತ. ಮತ್ತೊಂದು ಕಡೆ ಹೋಗಿ ಮೋದಿಯವ್ರನ್ನ ತುಂಬ ಆತ್ಮೀಯವಾಗಿ, ತುಂಬ ಹೆಚ್ಚು ಮೋದಿಯವ್ರನ್ನ ಹೊಗಳೋ ಥರ ಒಂದು ಇದನ್ನ ಕ್ರಿಯೇಟ್ ಮಾಡ್ತಾರೆ. ಈ ಬಾರಿ ಏನೇ ಆದರೂ ಕೂಡ ಅವ್ರಿಗೆ ಬಿ ಫಾರಂ ಸಿಗೋದು ಬಹುತೇಕ ಡೌಟ್ ಆಗಿದೆ. ಜೊತೆಗೆ ಕುಮಾರಸ್ವಾಮಿ ಕೂಡ ಆ ಕ್ಷೇತ್ರದ ಮೇಲೆ ಕಣ್ಣಿಟ್ಟೇ ಕಾಂಪ್ರಮೈಸ್ ಹೋಗಿದ್ದಾರೆ ಅಂತ ಹೇಳಲಾಗ್ತದೆ. ಏನಂದ್ರೆ GT ದೇವೇಗೌಡರನ್ನ ಕರ್ಕೊಬಂದು MP ಚುನಾವಣೆಗೆ ಬಿ ಫಾರಂನ ಕೊಡಿಸ್ತಕ್ಕಂಥದ್ದು. GT ದೇವೇಗೌಡರಿಗೆ ಶಾಸಕರಾಗಿದ್ದಾರೆ, ಅವರಿಗೆ JDS ಇಂದ ಲೋಕಸಭೆಗೆ ಕಳಿಸಿ, JDS ಇಂದ ಅವ್ರನ್ನ ಲೋಕಸಭೆಗೆ ಕಳಿಸಿ ಚಾಮುಂಡೇಶ್ವರಿ ಕ್ಷೇತ್ರ ಅವ್ರನ್ನ ಗೆಲ್ಲಿಸ್ಕೊಂಡು ಬಂದ್ರೆ ಚಾಮುಂಡೇಶ್ವರಿ ಕ್ಷೇತ್ರ ಖಾಲಿ ಆಗ್ತದೆ, ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಮರು ಚುನಾವಣೆ ನಡೆಯುತ್ತೆ. ಚಾಮುಂಡೇಶ್ವರಿ ಕ್ಷೇತ್ರ GT ದೇವೇಗೌಡರು ಹಿಡಿತ ಚೆನ್ನಾಗಿದೆ, ಚಾಮುಂಡೇಶ್ವರಿಯಲ್ಲಿ ತುಂಬಾ ಒಳ್ಳೆ ಹಿಡಿತವನ್ನು ಇಟ್ಕೊಂಡಿದ್ದಾರೆ GT ದೇವೇಗೌಡರ ಕ್ಷೇತ್ರದ ಇಡೀ ಚಾಮುಂಡೇಶ್ವರಿ ಕ್ಷೇತ್ರದೊಳಗೆ. ಜೊತೆ GT ದೇವೇಗೌಡರು ಅಂದ್ರೆ ಏನಾಗ್ತದೆ ಅಂದ್ರೆ ಸಹಕಾರಿ ಕ್ಷೇತ್ರ ಇದೆಯಲ್ಲ, ಸಹಕಾರಿ ಕ್ಷೇತ್ರದಲ್ಲಿ ತುಂಬಾ ಒಳ್ಳೆ ಹಿಡಿತವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಇಡೀ ಮೈಸೂರು ಮತ್ತು ಚಾಮರಾಜನಗರ ಸಹಕಾರಿ ಯೂನಿಯನ್ ಒಳಗಡೆ ಅವ್ರಿಗೆ ಒಳ್ಳೆ ಹಿಡ್ತಾ ಇದೆ ಯಾರಿಗೆ, GT ದೇವೇಗೌಡರಿಗೆ. ಎಲ್ಲ ಸಹಕಾರಿ ಸಂಘಗಳು, ಹಾಲಿನ ಡೈರಿಗಳು ಎಲ್ಲ ಅವ್ರ ಜೊತೆ ಕೈ ಜೋಡಿಸ್ಲಿಕ್ಕೆ ಅಲ್ಲಿ ಡೈರೆಕ್ಟರ್ಗಳು ಮತ್ತು ಅಧ್ಯಕ್ಷಗಳೆಲ್ಲ GT ದೇವೇಗೌಡರ ಜೊತೆ ಕೈ ಜೋಡಿಸ್ತಾರೆ. ಒಂದು ವೇಳೆ MP ಚುನಾವಣೆಗೆ GT ದೇವೇಗೌಡರು ನಿಂತ್ಕೊಂಡ್ರೆ ಹೆಚ್ಚು ಮತಗಳು GT ದೇವೇಗೌಡರ ಪರವಾಗಿ ಬರ್ತವೆ. ಕಾರಣ ಏನಂದ್ರೆ ಸಹಕಾರಿ ಯೂನಿಯನ್ಗಳು ಏನಿದಾವೆ, ಕೋಪರೇಟಿವ್ ಸೊಸೈಟೀಸು, ಆ ಮಿಲ್ಕ್ ಯೂನಿಯನ್ಸು, ಇವೆಲ್ಲವೂ ಕೂಡ ಹಾಲಿನ ಒಕ್ಕೂಟಗಳು, ಇವೆಲ್ಲವೂ ಕೂಡ ಅವ್ರ ಜೊತೆ ಚೆನ್ನಾಗಿದೆ, ಒಳ್ಳೆ ಸಂಬಂಧ ಇಟ್ಕೊಂಡಿದ್ದಾರೆ ಅವರು. ಯಾಕೆಂದ್ರೆ ಅವ್ರು ಬಂದಿದ್ದೇ ಸಹಕಾರಿ ಕ್ಷೇತ್ರ, ಜೊತೆಗೆ ಸಹಕಾರಿ ಮಿನಿಸ್ಟರ್ ಆಗಿದ್ದಾಗಲೂ ಕೂಡ ಅಲ್ಲೆಲ್ಲ ಓಡಾಡಿ ಒಳ್ಳೆ ಒಳ್ಳೆ ಒಂದು ಇದನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ GT ದೇವೇಗೌಡರು ನಿಂತ್ಕೊಂಡ್ರೆ ಕಾಂಗ್ರೆಸ್ಗೆ ಸ್ವಲ್ಪ ಟಫ್ ಫೈಟ್ ಕೊಡ್ತಕ್ಕಂಥ ಚಾನ್ಸಸ್ ಇದೆ, ಜೊತೆಗೆ ಗೆಲುವನ್ನ ಸಾಧಿಸ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಏನಂತಂದ್ರೆ ಮಡಿಕೇರಿ ಭಾಗದಲ್ಲಿರ್ತಕ್ಕಂಥ ಸಾಂಪ್ರದಾಯಿಕ BJP ಮತಗಳು JDS ಪರವಾಗಿ ಹೋಗ್ತವೆ. ಕಾರಣ ಏನಂತಂದರೆ ಇಲ್ಲಿ ಮೋದಿ ಪ್ರಧಾನಮಂತ್ರಿ ಆಗಬೇಕಷ್ಟೇ, ಅವರಿಗೆ MP ಯಾರಾಗಲದು ಬೇಕಾಗಿಲ್ಲ. BJPಯ ಸಾಂಪ್ರದಾಯಿಕ ಮತಗಳಿಗೆ ನೀವೊಂದು ನಾಯಿಯನ್ನು ಕರ್ಕೊಬಂದು ಇದು ಭಾರತೀಯ ಜನತಾ ಪಕ್ಷದ ಅಥವಾ ಅಲ್ಲಿ ಮೋದಿ ಪ್ರಧಾನಿ ಆಯ್ತಾರೆ ಈ ನಾಯಿ ಗೆದ್ರೆ ಅಂದ್ರೆ ಆ ನಾಯಿಗೂ ಹಿಂದೆ ಮುಂದೆ ಕೇಳದೆ ಮತ ಹಾಕ್ತಕ್ಕಂಥವ್ರು ಈ ಸಾಂಪ್ರದಾಯಿಕ ವೋಟರ್ಸ್ ಏನಿದ್ದಾರೆ BJPಗೆ ಅವರು. ಹಾಗಾಗಿ GT ದೇವೇಗೌಡರು ನಿಂತ್ಕೊಂಡ್ರೆ ಏನು ಸಾಂಪ್ರದಾಯಿಕ BJP ಮತಗಳು ಸರಾಗವಾಗಿ ಬರ್ತವೆ. ಜೊತೆಗೆ ಒಕ್ಕಲಿಗ ಮತಗಳು ನನಗೆ ತಿಳಿದ ಒಂದು 80% ಒಕ್ಕಲಿಗ ಮತಗಳು GT ದೇವೇಗೌಡರ ಪರವಾಗಿ ಕೊಡ್ತಾರೆ. ಜೊತೆಗೆ ಈ ಗ್ರಾಮೀಣ ಪ್ರದೇಶದಿರ್ತಕ್ಕಂಥ ಕೋಆಪರೇಟಿವ್ ಸೆಕ್ಟರ್ಲಿ ಏನಿದೆ ಅವರೆಲ್ಲರೂ ಕೂಡ GTD ಪರವಾಗಿ ಕೆಲಸವನ್ನು ಮಾಡ್ತಾರೆ. ಆಗ GTD ಮೈಸೂರಿನಲ್ಲಿ ಬಹುತೇಕ ಮತಗಳನ್ನು ತಗೊಂಡ್ರೆ ಸುಲಭವಾಗಿ ಕೊಡಗು ಭಾಗದಲ್ಲಿ ಸಾಂಪ್ರದಾಯಿಕ ಮತ BJP ಮತಗಳು, ಜೊತೆಗೆ ಕೊಡಗಲ್ಲಿ ಹೇಗೆ ಅಂದರೆ ಮೋದಿ ಹೆಸರನ್ನ ಹೇಳಿದರೆ ಮತ ಹಾಕ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಇದೆ. ಅವರೆಲ್ಲರೂ ಓಟ್ ಕೊಟ್ಟಾಗ GT ದೇವೇಗೌಡರು ಸುಲಭವಾಗಿ ಗೆಲುವನ್ನು ಸಾಧಿಸ್ತಾರೆ. ಇದನ್ನ ತುಂಬ ಚೆನ್ನಾಗಿ ಅಧ್ಯಯನವನ್ನ ಮಾಡಿರ್ತಕ್ಕಂಥ ಕುಮಾರಸ್ವಾಮಿ ಅವರು GT ದೇವೇಗೌಡರನ್ನ ಕರ್ಕೊಬಂದು MP ಚುನಾವಣೆಗೆ ನಿಲ್ಲಿಸಿ ತೆರವಾಗ್ತಕ್ಕಂಥ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ನಿಖಿಲ್ ಕುಮಾರಸ್ವಾಮಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡ್ತಕ್ಕಂಥದ್ದು ನೋಡಿ ಎಂಥ ಐಡಿಯಾವನ್ನು ಮಾಡಿದ್ದಾರೆ. ಈ ವಿಚಾರವನ್ನ ಇವರು ಮೊದಲೇ, ಈಗ ಇದು ಸ್ಪ್ರೆಡ್ ಆಗ್ತಾ ಇದೆ, ಬಟ್ ಈ ಮೊದಲೇ ಅಂದ್ರೆ BJP ಜೊತೆ ಕಾಂಪ್ರಮೈಸ್ ಆಗೋದಕ್ಕಿಂತ ಮೊದಲೇ ಈ ವಿಷಯವನ್ನ ಪ್ರಸ್ತಾಪ ಮಾಡಿ ನಂತರ ಇವರು ಕಾಂಪ್ರಮೈಸ್ಗೆ ಹೋಗಿರ್ತಕ್ಕಂಥದ್ದು. ಒಂದು ವೇಳೆ ಎರಡು ಕ್ಷೇತ್ರಗಳಿರುತ್ತೆ, ಒಂದು ಮಂಡ್ಯ ಮತ್ತೊಂದು ಮೈಸೂರು. ಕುಮಾರಸ್ವಾಮಿ, GT Deve Gowda ಇಬ್ಬರು ಸ್ಪರ್ಧೆಯನ್ನ ಮಾಡಿ ಎಲ್ಲಿ ಸುಲಭ ಅನ್ಸುತ್ತೆ? ಯಾಕೆಂದ್ರೆ ಹೇಳಲಿಕ್ಕಾಗಲ್ಲ, ಚನ್ನಪಟ್ಟಣದಲ್ಲಿ CP Yogeshwara ಅವರಿಗೆ ಟಿಕೆಟ್ ಕೊಡಲಿಲ್ಲ ಅಂತಂದ್ರೆ ಅವರು ತಿರುಗಿ ಬೀಳ್ತಾರೆ, ಅವ್ರ ವಿರುದ್ಧನೇ ಕೆಲಸ ಮಾಡ್ತಾರೆ CP Yogeshwar, ನನಗೆ ಟಿಕೆಟ್ ಕೊಡಲಿಲ್ಲ, ನನಗೆ ಟಿಕೆಟ್ ಕೊಡಲಿಲ್ಲ ಈ ಸರಿ ಅನ್ನುವ ಕಾರಣಕ್ಕೆ. ಹಾಗಾಗಿ ಒಂದು ವೇಳೆ ಆ ಥರ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತ ಕಂಡ್ರೆ ನಿಖಿಲ್ ಕುಮಾರಸ್ವಾಮಿಯನ್ನ ಕರ್ಕೊಬಂದು ಯಾವುದೇ ಬಡ್ಡ ಇರಲ್ಲ, GT ದೇವೇಗೌಡರು ಆನೆಸ್ಟಾಗಿ ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಕೆಲಸವನ್ನ ಮಾಡ್ತಾರೆ. ಆಗ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ನಿಲ್ಲಿಸಿದ್ರೆ ಯಾವುದೇ ವಿರೋಧ ಇಲ್ಲದೆ, ಯಾವುದೇ ಸಮಸ್ಯೆ ಇಲ್ಲದೆ ಸುಲಭವಾಗಿ ನಿಖಿಲ್ ಕುಮಾರಸ್ವಾಮಿ MLA ಆಗಿ ವಿಧಾನಸಭೆಯನ್ನು ಪ್ರವೇಶ ಮಾಡ್ತಾರೆ. ಜೊತೆಗೆ GT ದೇವೇಗೌಡರಿಗೆ ಇನ್ನೊಂದು ವಿಚಾರ ಏನಂತ ಅಂದ್ರೆ, ಒಂದು ವೇಳೆ MP ಆಗಿ ಹೋಗಿ ಮುಂದಿನ ಚುನಾವಣೆಯಲ್ಲಿ BJP JDS ವಿಧಾನಸಭಾ ಮುಂದಿನ ಚುನಾವಣೆಯಲ್ಲಿ ಅಧಿಕಾರ ಬಂದರೆ, JDS ಜೊತೆ ಕಾಂಪ್ರಮೈಸ್ ಚುನಾವಣೆ ಹೋಗಿ MLA ಚುನಾವಣೆಯಲ್ಲಿ ಅಧಿಕಾರ, ವಿಧಾನಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದರೆ ಅವರ ಮಗ ಹರೀಶ್ ಗೌಡನನ್ನ ಮಂತ್ರಿ ಮಾಡ್ತಕ್ಕಂಥದ್ದು ಆಫರನ್ನು ಕೊಟ್ಟಿದ್ದಾರೆ. ಒಂದು ಉತ್ತಮವಾದಂಥ ಪೋಸ್ಟನ್ನು ಕೊಡ್ತೀವಿ ಅವನಿಗೆ ಅನ್ನೋ ಆಫರನ್ನು ಕೊಟ್ಟು ಈಗಾಗಲೇ ಮಾತುಕತೆಯನ್ನು ನಡೆಸಿ ಒಪ್ಕೊಂಡಾಗಿದೆ. GT ದೇವೇಗೌಡರು ಬಹುತೇಕ ಫಿಕ್ಸ್ ಮೈಸೂರಲ್ಲಿ ಬಹುತೇಕ GT ದೇವೇಗೌಡರು MP ಚುನಾವಣೆಗೆ ಬರ್ತಿದ್ದಾರೆ. ಪ್ರತಾಪ್ ಸಿಂಹನಿಗೆ ಟಿಕೆಟ್ ಕೈ ತಪ್ಪೋದು 100ಕ್ಕೆ 100 ಗ್ಯಾರಂಟಿ. ಅಲ್ಲಿ JDSನಿಂದ GT ದೇವೇಗೌಡರು ಬಹುತೇಕ ಸ್ಪರ್ಧೆಯನ್ನು ಮಾಡ್ತಾರೆ, ಜೊತೆಗೆ ಸುಲಭವಾಗಿ ಜಯವನ್ನು ಸಾಧಿಸ್ತಾರೆ. GT ದೇವೇಗೌಡರು ಸುಲಭವಾಗಿ ಜಯವನ್ನು ಸಾಧಿಸ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ವಿಷಯ ಇಷ್ಟ ಆದರೆ ಕಾಮೆಂಟ್ ಮಾಡಿ. GT ದೇವೇಗೌಡರು ನಿಂತರೆ ಗೆಲ್ತಾರ? ಜೊತೆಗೆ MLA ಕ್ಷೇತ್ರವನ್ನು ಬಿಟ್ಕೊಟ್ಟು ನಿಖಿಲ್ ಕುಮಾರಸ್ವಾಮಿ ಅಲ್ಲಿಗೆ ಎಂಟ್ರಿ ಆದರೆ ನಂತರ ಆ ಕ್ಷೇತ್ರವನ್ನು GT ದೇವೇಗೌಡರು ಮತ್ತೆ ವಾಪಸ್ ತಗೊಳಕ್ಕಾಗತ್ತಾ, ಪಡ್ಕೊಳಕ್ಕಾಗತ್ತಾ? ಆ ಕ್ಷೇತ್ರವನ್ನು ಮತ್ತೆ ವಾಪಸ್ GT ದೇವೇಗೌಡರ ಕ್ಷೇತ್ರ ಸಿಗುತ್ತಾ? ಅದನ್ನು GT ದೇವೇಗೌಡರು ಯೋಚನೆ ಮಾಡಿರಲ್ವಾ? ಹಾಗಾದರೆ GT ದೇವೇಗೌಡರು MP ಚುನಾವಣೆ ನಿಜವಾಗ್ಲೂ ಬರ್ತಾರ? ಪ್ರತಾಪ್ ಸಿಂಹನ್ಗೆ ಟಿಕೆಟ್ ಸಿಗಲ್ವಾ? ಏನಾಗುತ್ತೆ? ಯತೀಂದ್ರ ಸಿದ್ದರಾಮಯ್ಯನವ್ರ ನಿಂತ್ಕೊಂಡು ಗೆಲ್ಲಕ್ಕೆ ಸಾಧ್ಯನಾ? ಯಾಕೆಂದರೆ ಈ ಮೊದಲು ಸಿದ್ದರಾಮಯ್ಯನ ಸೋಲಿಸಿರ್ತಕ್ಕಂಥ GT ದೇವೇಗೌಡರು ಈ ಬಾರಿ ಅವ್ರ ಮಗನನ್ನು ಸೋಲಿಸ್ತಾರ? ಅಥವಾ ಕಳೆದ ಬಾರಿಯ ಸೇಡನ್ನ ಈ ಬಾರಿ ತೀರಿಸ್ಕೋಬೇಕು ಅಂತ ಇಡೀ ಸರ್ಕಾರವೇ ಅವ್ರ ಕೈಯಲ್ಲಿದೆ ಇವತ್ತು. ಅವರೆಲ್ಲರೂ ಹೋರಾಟಕ್ಕೆ ಇಳಿತಾರ? ಮಂತ್ರಿ ಮಹಾಶಯರೆಲ್ಲ ಬಂದಲ್ಲಿ ಹೋರಾಟವನ್ನು ಮಾಡಿ GT ದೇವೇಗೌಡರು ಸೋಲಿಸ್ತಾರೆ? ಯಾಕೆಂದರೆ ಈಗಾಗಲೇ ನಾವು MLA wise ನೋಡೋಕೆ ಹೋದರೆ ಮೈಸೂರಲ್ಲಿ ಮೂರು ಕ್ಷೇತ್ರವನ್ನು ಹೊರತುಪಡಿಸಿದ್ರೆ ಉಳಿದವರೆಲ್ಲರೂ ಕಾಂಗ್ರೆಸ್ಸಲ್ಲೇ ಗೆದ್ದಿದ್ದಾರೆ. ಮಡಿಕೇರಿಯಲ್ಲಿ ಇಬ್ಬರು ಶಾಸಕರಿದ್ದಾರೆ, ಇಬ್ಬರೂ ಕೂಡ ಕಾಂಗ್ರೆಸ್ಸಿಂದಲೇ ಆಯ್ಕೆಯಾಗಿರ್ತಕ್ಕಂಥದ್ದು. ಇಷ್ಟೆಲ್ಲ ಇದ್ದಾಗ BJP ಮತ್ತು JDS candidate ಗೆಲುವನ್ನು ಸಾಧಿಸಬಹುದಾ? ಅದು ಸಾಧ್ಯನಾ? ಸಾಧ್ಯ ಅಂತಾದರೆ ಕಾಮೆಂಟ್ ಮಾಡಿ, ಅಸಾಧ್ಯ ಅಂತಾದರೂ ಕೂಡ ಯಾಕೆ ಅಸಾಧ್ಯ ಅಂತ ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ವಿಡಿಯೋವನ್ನು ಮರೀದೆ ಲೈಕ್ ಮಾಡಿ, ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.